ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ನಮ್ಮ ಸನಾತನ ಹಿಂದೂ ಪುರಾಣಗಳಲ್ಲಿ ಸಮುದ್ರ ಮಂಥನದ ಕತೆ ಬಹಳ ಸ್ವಾರಸ್ಯಕರವಾದದ್ದು. ಸೃಷ್ಟಿಯ ಸಮತೋಲನವನ್ನು ಕಾಯ್ದುಕೊಳ್ಳಲು ದುಷ್ಟ ಹಾಗೂ ಶಿಷ್ಟ ಶಕ್ತಿಗಳೆರಡರ ಸಮತೋಲನ ಸಾಧ್ಯವಾಗಬೇಕು ಎಂದು ಸಮುದ್ರ ಮಂಥನವು ಸಾರುತ್ತದೆ. ದೇವತೆಗಳು ಮತ್ತು ದಾನವರು ಅಮೃತವನ್ನು ಪಡೆದುಕೊಳ್ಳಲು ಮಂದರ ಪರ್ವತವನ್ನೇ ಕಡುಗೋಲಾಗಿ ಬಳಸಿಕೊಂಡು ವಾಸುಕಿ ಸರ್ಪವನ್ನು ಹಗ್ಗವನ್ನಾಗಿ ಮಾಡಿಕೊಂಡು ಸಮುದ್ರವನ್ನು ಕಡೆದಿದ್ದರು. ಈ ಸಮುದ್ರ ಮಂಥನದ ಕಾರ್ಯದಿಂದ ಹದಿನಾಲ್ಕು ಅದ್ಭುತ ರತ್ನಗಳು ದೊರೆಯುತ್ತವೆ. ಆದರೆ ಸಮುದ್ರ ಮಂಥನಕ್ಕೆ ಕಾರಣವೇನು? ಸಮುದ್ರ ಮಂಥನದಲ್ಲಿ ದೊರಕಿದ ಹದಿನಾಲ್ಕು ಅಮೂಲ್ಯ ರತ್ನಗಳಾವುವು? ಆ ರತ್ನಗಳು ಯಾರ ಪಾಲಾದವು ಎಂಬಿತ್ಯಾದಿ ಕುತೂಹಲಭರಿತ ಪ್ರಶ್ನೆಗಳಿಗೆಲ್ಲ ನಮ್ಮ ಈ ಪ್ರಸ್ತುತ ಸಂಚಿಕೆಯ ಮೂಲಕ ಉತ್ತರಗಳನ್ನು ಕಂಡುಕೊಳ್ಳೋಣ. ಸಮುದ್ರ ಮಂಥನಕ್ಕೆ ಕಾರಣ. ಸಮುದ್ರ ಮಂಥನ ನಡೆಯಲು ನಿಜವಾದ ಕಾರಣವೇ ದುರ್ವಾಸ ಮುನಿಗಳು ಇಂದ್ರನಿಗೆ ನೀಡಿದಂತಹ ಶಾಪ. ಒಮ್ಮೆ ಇಂದ್ರನಿಗೆ ತನ್ನ ಶಕ್ತಿ ಹಾಗೂ ಪದವಿಯ ಬಗ್ಗೆ ಅಪಾರವಾದ ಅಹಂಕಾರ ಉಂಟಾಗುತ್ತದೆ. ಇಂದ್ರದೇವ ಯಾವುದೇ ಋಷಿಗೂ ಸಹ ಗೌರವವನ್ನು ನೀಡುತ್ತಿರುವುದಿಲ್ಲ. ಒಮ್ಮೆ ಇಂದ್ರನು ಆನೆಯನ್ನೇರಿ ತನ್ನ ರಾಜಧಾನಿಯ ಬೀದಿಯಲ್ಲಿ ವಿಹಾರವನ್ನು ನಡೆಸುತ್ತಲಿರುತ್ತಾನೆ. ಅದೇ ಸಮಯದಲ್ಲಿ ಮಹಾನ್ ಕೋಪಿಷ್ಠರೆಂದೇ ಹೆಸರುವಾಸಿಯಾಗಿದ್ದ ದುರ್ವಾಸ ಮುನಿಗಳು ಇಂದ್ರನನ್ನು ಕಾಣಲು ಆಗಮಿಸುತ್ತಾರೆ. ಮುನಿಗಳು ಇಂದ್ರನಿಗೆ ನೀಡಲೆಂದೇ ಪಾರಿಜಾತ ಪುಷ್ಪದ ಮಾಲೆಯೊಂದನ್ನು ಸಿದ್ಧಪಡಿಸಿಕೊಂಡು ತಂದಿರುತ್ತಾರೆ. ಆದರೆ ಅಹಂಕಾರದಲ್ಲಿ ಮುಳುಗಿದ್ದ ಇಂದ್ರ ದುರ್ವಾಸರು ನೀಡಿದ್ದ ಪಾರಿಜಾತ ಮಾಲೆಯನ್ನು ಧರಿಸುವ ಬದಲು ತನ್ನ ಆನೆಯ ಸೊಂಡಲಿನ ಮೇಲೆ ಹಾಕುತ್ತಾನೆ. ಆ ಪುಷ್ಪದ ಹಾರದಿಂದ ಹೊರಹೊಮ್ಮುವ ಸುವಾಸನೆಯಿಂದ ಕಿರಿಕಿರಿ ಅನುಭವಿಸಿದ ಆನೆಯು ತನ್ನ ಸೊಂಡಲಿನಲ್ಲಿದ್ದ ಹೂವಿನ ಹಾರವನ್ನು ನೆಲಕ್ಕೆ ಹಾಕಿ ತುಳಿದು ಬಿಡುತ್ತದೆ. ಇದನ್ನು ನೋಡಿದ ದುರ್ವಾಸ ಮುನಿಗಳು ಕೆಂಡಾಮಂಡಲರಾಗುತ್ತಾರೆ. ಇಂದ್ರನು ತನಗೆ ಅವಮಾನ ಮಾಡಿದನೆಂದು ತಿಳಿದು ಇಂದ್ರ ಸೇರಿದಂತೆ ಎಲ್ಲ ದೇವತೆಗಳ ಶಕ್ತಿ, ಸಾಮರ್ಥ್ಯ ಮತ್ತು ವರಗಳು ನಾಶವಾಗಲಿ ಎಂದು ದುರ್ವಾಸರು ಶಪಿಸುತ್ತಾರೆ. ದುರ್ವಾಸ ಮುನಿಯ ಈ ಶಾಪದಿಂದ ಎಲ್ಲ ದೇವತೆಗಳು ಸಂಪೂರ್ಣವಾಗಿ ಶಕ್ತಿಹೀನರಾಗುತ್ತಾರೆ. ಅಸುರರು ಬಲಶಾಲಿಗಳಾಗುತ್ತಾ ಹೋಗುತ್ತಾರೆ. ಅವರೆಲ್ಲ ಸ್ವರ್ಗಲೋಕದ ಮೇಲೆ ದಾಳಿಯನ್ನು ನಡೆಸಿ ದೇವತೆಗಳನ್ನೆಲ್ಲ ಸೋಲಿಸಿ ತಮ್ಮ ಪ್ರಾಬಲ್ಯವನ್ನು ದೇವಲೋಕದಲ್ಲಿಯೂ ಸಹ ಮೆರೆಯಲಾರಂಭಿಸುತ್ತಾರೆ. ದಿಕ್ಕು ತೋಚದೆ ಇಂದ್ರ ಹಾಗೂ ದೇವಾನುದೇವತೆಗಳೆಲ್ಲ ಮಹಾವಿಷ್ಣು ದೇವರ ಮೊರೆ ಹೋಗುತ್ತಾರೆ. ಆಗ ಮಹಾವಿಷ್ಣು ದೇವರು ದೇವಾನುದೇವತೆಗಳಿಗೆ ಸಮುದ್ರ ಮಂಥನವನ್ನು ನಡೆಸಲು ಸಲಹೆ ನೀಡುತ್ತಾರೆ. ಸಾಗರ ಮಂಥನದಿಂದ ಅಮೃತ ಕಲಶ ಹೊರಬರುತ್ತದೆ. ಅದನ್ನು ಸೇವಿಸಿದರೆ ದೇವಾನುದೇವತೆಗಳು ಅಮರರಾಗಬಹುದು. ಆಗ ಅವರು ತಮ್ಮ ಅಧಿಕಾರವನ್ನು ಮರಳಿ ಪಡೆಯಬಹುದು ಎಂದು ಮಹಾವಿಷ್ಣುದೇವರು ಸಲಹೆ ನೀಡುತ್ತಾರೆ. ಆದರೆ ಸಮುದ್ರ ಮಂಥನ ಮಾಡುವುದೆಂದರೆ ಅಷ್ಟು ಸುಲಭದ ಮಾತಲ್ಲ. ಹಾಗಾಗಿಯೇ ರಾಕ್ಷಸರ ಸಹಾಯವನ್ನು ಪಡೆದುಕೊಂಡೇ ಸಮುದ್ರ ಮಂಥನವನ್ನು ಮಾಡಿ ನಂತರ ಅಮೃತ ನಿಮಗೆ ಮಾತ್ರ ಸೇರುವಂತೆ ನಾನು ಸಹಾಯ ಮಾಡುತ್ತೇನೆ ಎಂದು ಮಹಾವಿಷ್ಣುದೇವರು ಭರವಸೆಯನ್ನು ನೀಡುತ್ತಾರೆ. ಸಾಗರ ಮಂಥನದಲ್ಲಿ ಅಮೃತ ಕಲಶ ಹೊರಬಂದಾಗ ಅದನ್ನು ಸಮಾನವಾಗಿ ಹಂಚಿಕೊಳ್ಳುವುದಾಗಿ ದೇವತೆಗಳು ರಾಕ್ಷಸರಿಗೆ ಪ್ರಸ್ತಾಪಿಸಿ ಸಮುದ್ರ ಮಂಥನದಲ್ಲಿ ರಾಕ್ಷಸರು ಪಾಲ್ಗೊಳ್ಳುವಂತೆ ಮನವೊಲಿಸುತ್ತಾರೆ. ನಂತರವೇ ಸಮುದ್ರ ಮಂಥನ ಪ್ರಾರಂಭವಾಗುತ್ತದೆ. ಸಮುದ್ರ ಮಂಥನದಲ್ಲಿ ದೊರೆತಂತಹ ಹದಿನಾಲ್ಕು ರತ್ನಗಳು. ಹಾಲಾಹಲ. ಸಮುದ್ರ ಮಂಥನದಿಂದ ಮೊಟ್ಟ ಮೊದಲು ಹೊರಬಂದದ್ದೇ ಹಾಲಾಹಲ ವಿಷ. ಅದು ಭಯಂಕರವಾದ ವಿಷವಾಗಿದ್ದು ಇಡೀ ಜಗತ್ತನ್ನೇ ನಾಶಗೊಳಿಸುವಷ್ಟರ ಮಟ್ಟಿಗಿನ ಶಕ್ತಿಯನ್ನು ಹೊಂದಿರುತ್ತದೆ. ಹಾಲಾಹಲ ವಿಷ ಹೊರಬರುತ್ತಿದ್ದಂತೆಯೇ ಸೃಷ್ಟಿಯು ಅಲ್ಲೋಲ ಕಲ್ಲೋಲವಾಗಲು ಆರಂಭವಾಗುತ್ತದೆ. ಇದನ್ನು ತಡೆಯಲು ದೇವಾನುದೇವತೆಗಳು ಶಿವಪರಮಾತ್ಮರ ಮೊರೆ ಹೋಗುತ್ತಾರೆ. ಇಂತಹ ವಿಷಮ ಪರಿಸ್ಥಿತಿಯಲ್ಲಿ ಶಿವಪರಮಾತ್ಮರು ಹಾಲಾಹಲವನ್ನು ಸೇವಿಸಿ ತಮ್ಮ ಗಂಟಲಿನಲ್ಲಿಯೇ ಹಿಡಿದಿಟ್ಟುಕೊಳ್ಳುತ್ತಾರೆ. ಇದರಿಂದಲೇ ಶಿವಪರಮಾತ್ಮರ ಗಂಟಲು ನೀಲಿ ಬಣ್ಣಕ್ಕೆ ತಿರುಗುತ್ತದೆ. ಶಿವಪರಮಾತ್ಮರಿಗೆ ನೀಲಕಂಠ, ವಿಷಕಂಠ ಎಂಬ ಹೆಸರುಗಳು ಬರಲು ಇದೇ ಕಾರಣ. ಕಾಮಧೇನು ಹಸು. ಸಮುದ್ರ ಮಂಥನದ ಕಾರ್ಯ ಮುಂದುವರಿಯುತ್ತಾ ಬಂದಂತೆಯೇ ಬೇಡಿದ್ದನ್ನೆಲ್ಲವನ್ನು ನೀಡುವ ಕಾಮಧೇನು ಹಸು ಹೊರಬರುತ್ತದೆ. ಸಾರ್ವಜನಿಕ ಕಲ್ಯಾಣವನ್ನು ಗಮನದಲ್ಲಿಟ್ಟುಕೊಂಡು ಈ ಹಸುವನ್ನು ಋಷಿ ವಶಿಷ್ಠರಿಗೆ ನೀಡಲಾಗುತ್ತದೆ. ಕಾಮಧೇನು ಗೋವು ವಶಿಷ್ಠರ ಆಶ್ರಮದಲ್ಲಿದ್ದುಕೊಂಡು ಯಜ್ಞಕ್ಕೆ ಬೇಕಾದ ವಸ್ತುಗಳನ್ನೆಲ್ಲ ನೀಡುತ್ತಿತ್ತು. ಈ ಕಾಮಧೇನು ಗೋವಿನ ಹಾಲು ಅಮೃತಕ್ಕೆ ಸಮನಾಗಿತ್ತು. ಉಜ್ಜೈಶ್ರವಸ್. ನಂತರ ಸಮುದ್ರ ಮಂಥನದಿಂದ ಉಚ್ಚೈಶ್ರವಸ್ ಎಂಬ ಸುಂದರವಾದ ಬಿಳಿ ಕುದುರೆ ಹೊರಹೊಮ್ಮುತ್ತದೆ. ಈ ಕುದುರೆಗೆ ಏಳು ಮುಖಗಳಿದ್ದವು. ಆಕಾಶದಲ್ಲಿ ಹಾರಬಲ್ಲ ಸಾಮರ್ಥ್ಯವನ್ನು ಈ ಕುದುರೆ ಹೊಂದಿತ್ತು. ಈ ಕುದುರೆಯನ್ನು ಇಂದ್ರ ತೆಗೆದುಕೊಳ್ಳುತ್ತಾನೆ. ಇದು ಇಂದ್ರನ ಪಟ್ಟದ ಕುದುರೆಯಾಗುತ್ತದೆ. ಐರಾವತ. ಸಮುದ್ರ ಮಂಥನ ಕಾರ್ಯ ಮುಂದುವರಿಯುತ್ತಿದ್ದಂತೆಯೇ ನಾಲ್ಕು ಸೊಂಡಿಲು ಹಾಗೂ ನಾಲ್ಕು ದಂತಗಳುಳ್ಳಂತಹ ಸುಂದರವಾದ ದೈವಿಕ ಬಿಳಿಯ ಆನೆ ಐರಾವತ ಹೊರಹೊಮ್ಮುತ್ತದೆ. ಐರಾವತ ಬಹುಕಾಲ ಕ್ಷೀರಾಬ್ದಿಯಲ್ಲಿ ವಾಸ ಮಾಡಿದುದರಿಂದಲೇ ಬಿಳಿ ಬಣ್ಣದ ಮೈಕಾಂತಿಯನ್ನು ಪಡೆದುಕೊಂಡಿರುತ್ತದೆ. ಐರಾ ಎಂದರೆ ನೀರು. ಸಮುದ್ರದಿಂದ ಹುಟ್ಟಿದ ಆನೆಗೆ ಐರಾವತ ಎಂಬ ಹೆಸರು ಬಂದಿದೆ. ಐರಾವತ ಆನೆ ಎಲ್ಲ ಆನೆಗಳಲ್ಲಿಯೂ ಅತ್ಯುತ್ತಮವಾದದ್ದಾಗಿರುತ್ತದೆ. ಬಿಳಿಯ ಬಣ್ಣದ ಈ ಅದ್ಭುತ ಆನೆಗೆ ಹಾರುವ ಶಕ್ತಿಯೂ ಸಹ ಇರುತ್ತದೆ. ಈ ಆನೆಯನ್ನು ಇಂದ್ರದೇವ ಸ್ವೀಕರಿಸಿ ತನ್ನ ವಾಹನವಾಗಿ ಮಾಡಿಕೊಳ್ಳುತ್ತಾನೆ. ಕೌಸ್ತುಭಮಣಿ.
ಕೌಸ್ತುಭ ಒಂದು ದೈವಿಕ ಮಣಿ ಅಥವಾ ರತ್ನ. ಇದು ಇಡೀ ವಿಶ್ವದಲ್ಲಿಯೇ ಅತ್ಯಂತ ಬೆಲೆಬಾಳುವ ರತ್ನ. ಈ ಕೌಸ್ತುಭ ಮಣಿ ಸೂರ್ಯನಂತೆ ಪ್ರಕಾಶಮಾನವಾಗಿ ಹೊಳೆಯುತ್ತಿರುತ್ತದೆ. ಮೂರು ಲೋಕಗಳನ್ನು ಬೆಳಗುವಂತಹ ಸಾಮರ್ಥ್ಯ ಕೌಸ್ತುಭ ಮಣಿಗಿರುತ್ತದೆ. ದೇವತೆಗಳು ಮತ್ತು ಅಸುರರಿಬ್ಬರು ಈ ಕೌಸ್ತುಭ ಮಣಿಯನ್ನು ಹೊಂದಲು ಬಯಸಿದರೂ ಸಹ ಅದನ್ನು ಯಾರಿಂದಲೂ ಸಹ ಮುಟ್ಟಲು ಸಾಧ್ಯವಾಗುವುದಿಲ್ಲ. ಆ ರತ್ನವು ಗಾಳಿಯಲ್ಲಿ ಹಾರಿ ಹೋಗಿ ಮಹಾವಿಷ್ಣುವಿನ ವಕ್ಷಸ್ಥಳವನ್ನು ತಲುಪುತ್ತದೆ. ಮಹಾವಿಷ್ಣು ದೇವರು ಮುಗುಳ್ನಗುತ್ತಾ ಆ ರತ್ನವನ್ನು ಧರಿಸುತ್ತಾರೆ. ಅಂದಿನಿಂದ ಕೌಸ್ತುಭವು ನಾರಾಯಣರ ಕೊರಳನ್ನು ಅಲಂಕರಿಸುತ್ತದೆ. ಕಲ್ಪವೃಕ್ಷ. ಆರನೆಯದಾಗಿ ಸಮುದ್ರ ಮಂಥನದಿಂದ ಕಲ್ಪವೃಕ್ಷ ಪ್ರಕಟಗೊಳ್ಳುತ್ತದೆ. ಕಲ್ಪವೃಕ್ಷ ದಿವ್ಯ ಔಷಧೀಯ ಶಕ್ತಿಯನ್ನು ಹೊಂದಿರುತ್ತದೆ. ಈ ಕಲ್ಪವೃಕ್ಷ ಬೇಡಿದ್ದನ್ನೆಲ್ಲವನ್ನು ನೀಡುವ ದೈವಿಕ ವೃಕ್ಷವಾಗಿರುತ್ತದೆ. ಇದನ್ನು ದೇವತೆಗಳು ಸ್ವರ್ಗಲೋಕದಲ್ಲಿ ಇರಿಸಿಕೊಳ್ಳುತ್ತಾರೆ. ರಂಭೆ. ಸಾಗರ ಮಂಥನದಿಂದ ಸುಂದರ ಅಪ್ಸರೆಯೂ ಸಹ ಹೊರಹೊಮ್ಮುತ್ತಾಳೆ. ಆಕೆಯೇ ರಂಭೆ. ಈಕೆ ತಾನಾಗಿಯೇ ದೇವತೆಗಳ ಬಳಿ ತೆರಳುತ್ತಾಳೆ. ರಂಭೆಯು ಇಂದ್ರನ ಸ್ವರ್ಗಲೋಕದಲ್ಲಿ ನರ್ತಕಿಯಾಗುತ್ತಾಳೆ. lakshmi ಮತ್ತು ಅಲಕ್ಷ್ಮಿ. ಲಕ್ಷ್ಮಿಯು ಸಂಪತ್ತು, ಸಮೃದ್ಧಿ ಹಾಗೂ ಅದೃಷ್ಟದ ದೇವತೆ. ಅಲಕ್ಷ್ಮಿಯು ದುರಾದೃಷ್ಟ, ಬಡತನ, ದುಃಖದ ದೇವತೆ. ಲಕ್ಷ್ಮಿಗೂ ಮೊದಲು ಸಮುದ್ರ ಮಂಥನದಿಂದ ಹೊರಹೊಮ್ಮಿದ್ದರಿಂದಲೇ ಅಲಕ್ಷ್ಮಿಯನ್ನು ಲಕ್ಷ್ಮಿಯ ಹಿರಿಯ ಸಹೋದರಿ ಎಂದೇ ಪರಿಗಣನೆ ಮಾಡಲಾಗುತ್ತದೆ. ರಾಕ್ಷಸರು, ದೇವತೆಗಳೆಲ್ಲ ತಮಗೆ lakshmi ಬೇಕೆಂದು ಆಸೆ ಪಡುತ್ತಾರೆ. ಆದರೆ ಲಕ್ಷ್ಮೀದೇವಿ ಮಹಾವಿಷ್ಣು ದೇವರನ್ನು ವರಿಸಿ ವೈಕುಂಠ ಲೋಕದಲ್ಲಿ ಸ್ಥಾನವನ್ನು ಪಡೆದುಕೊಳ್ಳುತ್ತಾರೆ. ಅದೇ ರೀತಿ ಅಲಕ್ಷ್ಮಿಯು ಅಹಂಕಾರ, ಅಸೂಯೆ, ಹೊಟ್ಟೆ ಕಿಚ್ಚು, ಸ್ವಾರ್ಥ, ಜಗಳಗಳು ತುಂಬಿದಂತಹ ಮನೆಗಳಿಗೆ ತೆರಳಿ ನೆಲೆ ನಿಲ್ಲುತ್ತಾಳೆ ಎಂಬ ನಂಬಿಕೆ ಇದೆ. ವಾರುಣಿ. ಸಮುದ್ರ ಮಂಥನದಿಂದ ಒಂಬತ್ತನೆಯದಾಗಿ ವಾರುಣಿ ಪ್ರಕಟವಾಗುತ್ತದೆ. ವಾರುಣಿ ಎಂದರೆ ಮದಿರೆ. ವಾರುಣಿಯನ್ನು ಅಸುರರು ಪಡೆದುಕೊಳ್ಳುತ್ತಾರೆ. ಚಂದ್ರ. ಸಮುದ್ರ ಮಂಥನದಿಂದ ಹೊರಹೊಮ್ಮಿದ ಹದಿನಾಲ್ಕು ರತ್ನಗಳಲ್ಲಿ ಚಂದ್ರ ಸಹ ಒಬ್ಬ. ಚಂದ್ರನನ್ನು ಶಿವಪರಮಾತ್ಮರು ಮಸ್ತಕದಲ್ಲಿ ಧರಿಸುತ್ತಾರೆ. ಪಾರಿಜಾತ. ಸಾಗರದ ಆಳದಿಂದ ಪಾರಿಜಾತ ಎಂಬ ದೈವಿಕ ಹೂ ಬಿಡುವ ಮರ ಚಿಗುರುತ್ತದೆ. ಆ ಮರದ ಹೂಗಳು ಬಿಳಿ ಬಣ್ಣದ್ದಾಗಿರುತ್ತವೆ. ಹೂಗಳ ಮೇಲೆ ಕಿತ್ತಳೆ ಬಣ್ಣದ ಚಾಪು ಇರುತ್ತದೆ. ಮೋಡಿ ಮಾಡುವ ಸೌಂದರ್ಯ ಸುವಾಸನೆ ಹೊಂದಿದ್ದ ಪಾರಿಜಾತವನ್ನು ಇಂದ್ರ ತನ್ನ ಸ್ವರ್ಗಲೋಕದ ತೋಟದಲ್ಲಿ ನೆಡುತ್ತಾನೆ. ಯುಗಗಳ ನಂತರ ಶ್ರೀಕೃಷ್ಣ ಪರಮಾತ್ಮರು ತಮ್ಮ ಮುದ್ದಿನ ಮಡದಿಯಾದ ಸತ್ಯಭಾಮಗಾಗಿ ಈ ಮರವನ್ನು ತರಲು ಇಂದ್ರಲೋಕಕ್ಕೆ ತೆರಳುತ್ತಾರೆ. ಶ್ರೀಕೃಷ್ಣ ಪರಮಾತ್ಮರು ಹಾಗೂ ಇಂದ್ರನ ನಡುವೆ ಯುದ್ಧವು ನಡೆದು ಶ್ರೀಕೃಷ್ಣ ಪರಮಾತ್ಮರು ಇಂದ್ರನನ್ನು ಸೋಲಿಸುತ್ತಾರೆ. ಅಂತಿಮವಾಗಿ ಆ ಪಾರಿಜಾತ ವೃಕ್ಷವನ್ನು ಭೂಲೋಕಕ್ಕೆ ಶ್ರೀಕೃಷ್ಣ ಪರಮಾತ್ಮರು ತರುತ್ತಾರೆ.
ನಮ್ಮ ಹಿಂದೂ ಧರ್ಮದಲ್ಲಿ ಪಾರಿಜಾತ ಮರಕ್ಕೆ ವಿಶೇಷವಾದ ಮಹತ್ವವಿದೆ. ನೆಲದ ಮೇಲೆ ಬಿದ್ದಿದ್ದರೂ ಸಹ ಪೂಜೆಗೆ ಬಳಸಬಹುದಾದ ಏಕೈಕ ಪುಷ್ಪ ಎಂದರೆ ಅದು ಪಾರಿಜಾತ ಪುಷ್ಪ. ಪಾಂಚಜನ್ಯ ಶಂಖ. ಪಾಂಚಜನ್ಯ ಶಂಖ ಬಹಳ ಅಪರೂಪದ ಶಂಖ. ಈ ಶಂಖದಿಂದ ಹೊರಹೊಮ್ಮುವ ದನಿಯು ಅತ್ಯಂತ ಮಂಗಳಕರವಾದದ್ದು. ಪಾಂಚಜನ್ಯ ಶಂಖವನ್ನು ಸಮೃದ್ಧಿ, ವಿಜಯ, ಶಾಂತಿ, ಸಂತೋಷದ ಸಂಕೇತವೆಂದೇ ಪರಿಗಣಿಸಲಾಗುತ್ತದೆ. ಈ ಶಂಖವನ್ನು ಹೊಂದಿರುವವರು ಹೆಚ್ಚು ಶಕ್ತಿಶಾಲಿಯೂ ಮತ್ತು ಧೈರ್ಯಶಾಲಿಗಳೂ ಆಗಿರುತ್ತಾರೆ. ಮಹಾವಿಷ್ಣುದೇವರು ಈ ಶಂಖವನ್ನು ತಮ್ಮ ಕೈಯಲ್ಲಿ ಧರಿಸುತ್ತಾರೆ. ಮಹಾವಿಷ್ಣುದೇವರ ಅವತಾರವಾದ ಪ್ರಭು ಶ್ರೀಕೃಷ್ಣ ಪರಮಾತ್ಮರು ಈ ಪಾಂಚಜನ್ಯ ಶಂಖವನ್ನು ಮೊಳಗುವ ಮೂಲಕ ದ್ವಾಪರಾಯುಗದ ಮಹಾಭಾರತ ಯುದ್ಧಕ್ಕೆ ಚಾಲನೆ ನೀಡಿದ್ದರು. ಧನ್ವಂತರಿ. ಸಮುದ್ರ ಮಂಥನದಲ್ಲಿ ದೇವತೆಗಳ ವೈದ್ಯ ಹಾಗೂ ಆಯುರ್ವೇದದ ಅಧಿಪತಿಯಾದ ಧನ್ವಂತರಿಯು ಅಮೃತದ ಕಲಶವನ್ನು ಹಿಡಿದು ಪ್ರಕಟಗೊಳ್ಳುತ್ತಾರೆ. ಧನ್ವಂತರಿಯನ್ನು ಮಹಾವಿಷ್ಣುವಿನ ಅವತಾರವೆಂದೇ ಪುರಾಣಗಳಲ್ಲಿ ಪರಿಗಣಿಸಲಾಗುತ್ತದೆ. ದೇವಾನುದೇವತೆಗಳು ರಾಕ್ಷಸರೊಡನೆ ಹೋರಾಡುವ ಸಂದರ್ಭಗಳಲ್ಲೆಲ್ಲ ಗುಣಪಡಿಸಲಾಗದ ನೋವು ಗಾಯಗಳಿಗೆ ತುತ್ತಾಗುತ್ತಿರುವುದನ್ನು ಕಂಡು ವೈದ್ಯರಾಗಿ ಚಿಕಿತ್ಸೆಯನ್ನು ನೀಡಲು ಮಹಾವಿಷ್ಣುದೇವರೇ ಧನ್ವಂತರಿಯಾಗಿ ಅವತರಿಸಿದರು ಎಂದು ನಂಬಲಾಗುತ್ತದೆ. ಹಲವು ಸಸ್ಯಗಳು ಹಾಗೂ ನೈಸರ್ಗಿಕ ಗಿಡಮೂಲಿಕೆಗಳನ್ನು ಬಳಸಿ ಔಷಧವನ್ನು ತಯಾರಿಸುವ ಖ್ಯಾತಿ ಧನ್ವಂತರಿಗೆ ಸಲ್ಲುತ್ತದೆ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಆಯುರಾರೋಗ್ಯವನ್ನು ಬಯಸುವವರು ಧನ್ವಂತರಿಯನ್ನು ಪ್ರಾರ್ಥಿಸುತ್ತಾರೆ. ಅಮೃತ. ಸಮುದ್ರ ಮಂಥನದಿಂದ ಹದಿನಾಲ್ಕನೆಯ ರತ್ನವಾಗಿ ಅಮೃತ ಪ್ರಕಟಗೊಳ್ಳುತ್ತದೆ. ಇದನ್ನು ರಾಕ್ಷಸರು ಕುಡಿದು ಅಮರರಾಗುವ ಮೊದಲು ದೇವತೆಗಳಿಗೆ ಹಂಚಬೇಕೆಂಬ ಸದುದ್ದೇಶದಿಂದ ಮಹಾವಿಷ್ಣುದೇವರು ಮೋಹಿನಿ ರೂಪವನ್ನು ಧಾರಣೆ ಮಾಡಿ ದೇವತೆಗಳಿಗೆ ಅಮೃತವನ್ನು ಹಂಚುತ್ತಾರೆ. ಇದರ ಪರಿಣಾಮವಾಗಿ ದೇವಾನುದೇವತೆಗಳು ಅಮರರಾಗುತ್ತಾರೆ. ಸಾಗರ ಮಂಥನದಲ್ಲಿ ಅಸುರರಿಗೆ ಅಮೃತ ದೊರೆಯುವುದಿಲ್ಲ. ಆಗ ಮಹಾದೇವರು ರಾಕ್ಷಸರ ಗುರುಗಳಾದ ಶುಕ್ರಾಚಾರ್ಯರಿಗೆ ಮೃತ ಸಂಜೀವಿನಿಯನ್ನು ಬೋಧಿಸಿ ಮೃತ ಅಸುರರನ್ನು ಬದುಕಿಸಿಕೊಳ್ಳುವಂತೆ ತಿಳಿಸುತ್ತಾರೆ. ಇದರಿಂದ ಸಮುದ್ರ ಮಂಥನಕ್ಕೆ ಸಹಕರಿಸಿದ ಅಸುರರಿಗೂ ಸಹ ನ್ಯಾಯ ದೊರೆತಂತಾಗುತ್ತದೆ. ಆತ್ಮೀಯರೇ, ಕ್ಷೀರಸಾಗರ ಮಂಥನದಲ್ಲಿ ದೊರೆತಂತಹ ಹದಿನಾಲ್ಕು ರತ್ನಗಳ ಕುರಿತಾಗಿ ಸಮಗ್ರ ಮಾಹಿತಿಯನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.